ನಮಸ್ಕಾರ, ವಂದನೆಗಳು ಎಲ್ಲರಿಗೂ. ಉಜ್ಜಯಿನಿ ಮಹಾಕಾಳೇಶ್ವರ ದರ್ಶನದ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಉಜ್ಜಯಿನಿಯ ಇತಿಹಾಸ, ಅದರ ವಿಶೇಷತೆಗಳು, ಉಜ್ಜಯಿನಿಯಲ್ಲಿ ನೋಡಬಹುದಾದ ಧಾರ್ಮಿಕ ಮತ್ತು ಪ್ರೇಕ್ಷಣೀಯ ಸ್ಥಳಗಳು, ಉಜ್ಜಯಿನಿಗೆ ತಲುಪುವ ಮಾಹಿತಿ ಮತ್ತು ಭೇಟಿಗೆ ಮುನ್ನ ತಿಳಿದುಕೊಳ್ಳಬೇಕಾದ ಅಗತ್ಯ ವಿಷಯಗಳ ಬಗ್ಗೆ ವಿವರಿಸಿದ್ದೇವೆ. ನೀವು ಉಜ್ಜಯಿನಿಗೆ ಪ್ರಯಾಣ ಮಾಡಲು ಇಚ್ಛಿಸುತ್ತಿದ್ದರೆ ಈ ವಿಡಿಯೋ ನಿಮಗೆ ತುಂಬಾ ಸಹಕಾರಿಯಾಗಲಿದೆ. ಬನ್ನಿ ಸ್ನೇಹಿತರೆ, ಮಹಾದೇವನ ಈ ಪವಿತ್ರ ಸ್ಥಳವನ್ನ ಡಿಜಿಟಲ್ ಆಗಿ ವೀಕ್ಷಿಸೋಣ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಇದು ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ದಕ್ಷಿಣಾಭಿಮುಖವಾಗಿ ಸ್ಥಾಪಿತವಾದ ಲಿಂಗವಿದು. ಪುರಾಣಗಳಲ್ಲಿ ಪ್ರಸ್ತಾಪಿತ ಏಳು ಪವಿತ್ರ ನಗರಗಳ ಪೈಕಿ ಉಜ್ಜಯಿನಿ ಕೂಡ ಒಂದು. ಅಷ್ಟೇ ಅಲ್ಲ, ಗರ್ಭಗುಡಿಯಲ್ಲಿರುವ ಲಿಂಗವನ್ನ ಸ್ವಯಂಭೂ ಎಂದು ಪರಿಗಣಿಸಲಾಗುತ್ತದೆ. ಇದು ತಾಂತ್ರಿಕ ವಿದ್ಯೆಯನ್ನ ಸಿದ್ಧಿಸಲು ಹೇಳಿ ಮಾಡಿಸತಕ್ಕ ಸ್ಥಳವೆಂದು ಹೇಳಲಾಗುತ್ತದೆ. ಇಲ್ಲಿ ಶಿವನಿಗೆ ಸ್ಮಶಾನದ ಬೂದಿಯಿಂದ ಅಭಿಷೇಕ ಮಾಡಲಾಗುತ್ತದೆ. ಈ ಸ್ಥಳದಲ್ಲಿ ಅಘೋರಿಗಳಿದ್ದಾರೆ, ಕಾಪಾಲಿಕರು ಇದ್ದೋಗಿದ್ದಾರೆ. ಈ ನೆಲದಲ್ಲಿ ರಾಮನ ಪಾದದ ಗುರುತುಗಳಿವೆ. ಇಲ್ಲಿಗೆ ಪಾಂಡವರು ಬಂದು ಹೋಗಿದ್ದಾರೆ. ಉಜ್ಜಯಿನಿಯು ಬಹಳ ಪುರಾತನವಾದ ಐತಿಹಾಸಿಕ ಮಹತ್ವವುಳ್ಳ ನಗರ. ಇದು ಕ್ಷಿಪ್ರ ನದಿಯ ದಡದ ಮೇಲಿದೆ. ನಾವು ಬಾಲ್ಯದಲ್ಲಿ ಕೇಳಿದ ಬೇತಾಳ ವಿಕ್ರಮಾದಿತ್ಯ ಕಥೆಗಳು ಹುಟ್ಟಿಕೊಂಡಿದ್ದು ಇಲ್ಲಿಯೇ. ಇತಿಹಾಸಗಳ ನಾಯಕ ವಿಕ್ರಮಾದಿತ್ಯ ಆಳಿದ ನಗರ ಉಜ್ಜಯಿನಿ. ಇಲ್ಲಿ ಇತಿಹಾಸ ಇದೆ, ಪುರಾಣ ಇದೆ, ಭಕ್ತಿ ಇದೆ, ನಂಬಿಕೆ ಇದೆ. ಭಾರತದ ಅತ್ಯಂತ ಪುರಾತನ ಜೀವಂತ ನಗರ ಪೈಕಿ ಒಂದು ಎಂದೆನಿಸಿಕೊಂಡಿದೆ. ಮಹಾಕಾಳೇಶ್ವರ ದೇವಾಲಯವು ಆದಿಶಂಕರಾಚಾರ್ಯರು ಪ್ರಚಾರ ಮಾಡಿದ ಶೈವ ಪರಂಪರೆಯ ಪ್ರಮುಖ ಕೇಂದ್ರವಾಗಿದೆ. ಮಹಾಕಾಳೇಶ್ವರ ದೇವಸ್ಥಾನವನ್ನು ತಲುಪುವುದು ಹೇಗೆ? ಇಂದೋರ್ನಲ್ಲಿರುವ ದೇವಿ ಅಹಲ್ಯಾಬಾಯಿ ಹೋಳ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಹತ್ತಿರದ ವಿಮಾನ ನಿಲ್ದಾಣವಾಗಿದ್ದು, ಇದು ಉಜ್ಜಯಿನಿಯಿಂದ ಸುಮಾರು ಐವತ್ತ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಇಂದೋರಿಗೆ ಪ್ರಯಾಣ ದರ ಐದು ಸಾವಿರದ ಐನೂರು ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ. ಇಂದೋರ್ನಿಂದ ನೀವು ಉಜ್ಜಯಿನಿ ತಲುಪಲು ಬಸ್ ಅಥವಾ ಸ್ಥಳೀಯ ರೈಲನ್ನು ತೆಗೆದುಕೊಳ್ಳಬಹುದು. ರೈಲು ಮೂಲಕ ಉಜ್ಜಯಿನಿಯ ರೈಲು ನಿಲ್ದಾಣವು ಭಾರತದ ಅನೇಕ ನಗರಗಳಿಗೆ ಸಂಪರ್ಕ ಹೊಂದಿದೆ. ಇದು ದೇವಾಲಯದಿಂದ ಕೇವಲ ಒಂದು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಉಜ್ಜಯಿನಿಗೆ ವಾರದಲ್ಲಿ ಮೂರು ದಿನ ನೇರ ಟ್ರೈನ್ಗಳಿವೆ. ಟ್ರೈನ್ ಕುರಿತ ಮಾಹಿತಿ ಹೀಗಿದೆ. Yeshwanthpur Doctor Ambedkar Nagar weekly express ಇದು ಮಂಗಳವಾರ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಬೆಂಗಳೂರಿನಿಂದ ಹೊರಟು ಗುರುವಾರ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಉಜ್ಜಯಿನಿ ತಲುಪುತ್ತದೆ. ಮೈಸೂರು ಜೈಪುರ್ ಎಸ್ಎಫ್ ಎಕ್ಸ್ಪ್ರೆಸ್ ಗುರುವಾರ ಮತ್ತು ಶನಿವಾರದಂದು ಬೆಂಗಳೂರಿನಿಂದ ಮಧ್ಯಾಹ್ನ ಒಂದು ಗಂಟೆಗೆ ಹೊರಡುತ್ತದೆ. Return journey Doctor Ambedkar Nagar Yeshwanthpur weekly express ಆದಿತ್ಯವಾರ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಉಜ್ಜಯಿನಿಯಿಂದ ಬೆಂಗಳೂರಿಗೆ ಹೊರಡುತ್ತದೆ. ಜೈಪುರ್ ಮೈಸೂರು ಎಸ್ಎಫ್ ಎಕ್ಸ್ಪ್ರೆಸ್ ಮಂಗಳವಾರ ಮತ್ತು ಗುರುವಾರ ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಉಜ್ಜಯಿನಿಯಿಂದ ಬೆಂಗಳೂರಿಗೆ ಹೊರಡುತ್ತದೆ. ನೀವು ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮೊದಲಿಗೆ ನೋಡಲು ಬಯಸುವವರಾದರೆ ಬೆಂಗಳೂರಿನಿಂದ ಖಾಂಡ್ವಾಗೆ ಪ್ರತಿದಿನ ಟ್ರೈನ್ ಸಂಪರ್ಕವಿದೆ. ಈ ಮಾರ್ಗದಲ್ಲಿ ನೀವು ಮೊದಲಿಗೆ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಮುಗಿಸಿ ನಂತರ ಉಜ್ಜಯಿನಿ ತಲುಪಿ ಆ ನಂತರ ಅಲ್ಲಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸುವುದು ಉತ್ತಮ. ಇಲ್ಲಿ ನಿಮಗೆ ಟ್ರೈನ್ ಆಯ್ಕೆ ತುಂಬಾ ಇರುವುದರಿಂದ ಟಿಕೆಟ್ ಕಾಯ್ದಿರಿಸಲು ಉತ್ತಮವಾಗುತ್ತದೆ. ಈ ಮಾರ್ಗದ ಟ್ರೈನ್ ಮಾಹಿತಿ ಹೀಗಿದೆ. ಕರ್ನಾಟಕ ಎಕ್ಸ್ಪ್ರೆಸ್ ವಾರದ ಎಲ್ಲ ದಿನವೂ ಈ ಟ್ರೈನ್ ಓಡಾಟ ನಡೆಸುತ್ತದೆ. ಮೈಸೂರು ವಾರಣಾಸಿ ಎಸ್ಎಫ್ ಎಕ್ಸ್ಪ್ರೆಸ್ ಇದು ಮಂಗಳವಾರ ಮತ್ತು ಗುರುವಾರ ಓಡಾಟ ನಡೆಸುತ್ತದೆ. ಮಂಗಳೂರಿನಿಂದ ಕೂಡ ಉಜ್ಜಯಿನಿಗೆ ನೇರ ಟ್ರೈನ್ ಸಂಪರ್ಕವಿದೆ. ಟ್ರೈನ್ ಮಾಹಿತಿ ಹೀಗಿದೆ. ಮರುಸಾಗರ್ ಎಸ್ಎಫ್ ಎಕ್ಸ್ಪ್ರೆಸ್ ಇದು ಸೋಮವಾರ ಮಂಗಳೂರಿನಿಂದ ಉಜ್ಜಯಿನಿಗೆ ಹೊರಡುತ್ತದೆ. Thiruvananthapuram North Indore weekly S F express ಇದು ಶುಕ್ರವಾರ ಮಂಗಳೂರಿನಿಂದ ಉಜ್ಜಯಿನಿಗೆ ಹೊರಡುವ ನೇರ ಟ್ರೈನ್. ರಸ್ತೆಯ ಮೂಲಕ ಉಜ್ಜಯಿನಿಯು ಇಂದೋರ್, ಸೂರತ್ ಮತ್ತು ಮುಂಬೈ ಸೇರಿದಂತೆ ಹಲವು ನಗರಗಳಿಗೆ ರಸ್ತೆಯ ಮೂಲಕ ಸಂಪರ್ಕ ಹೊಂದಿದೆ. ಬೆಂಗಳೂರಿನಿಂದ ಉಜ್ಜಯಿನಿಗೆ ಮೂರು ಖಾಸಗಿ ಬಸ್ಸುಗಳು ದಿನನಿತ್ಯ ಓಡಾಟ ನಡೆಸುತ್ತವೆ. ಇದರ ದರ ಮೂರು ಸಾವಿರದ ಐನೂರರಿಂದ ಪ್ರಾರಂಭವಾಗುತ್ತದೆ. ನೀವು ರೆಡ್ ಬಸ್, ಪೇಟಿಎಂ, ಇಕ್ಸಿಗೋ ಆ್ಯಪ್ನಲ್ಲಿ ಇದನ್ನು ಚೆಕ್ ಮಾಡಬಹುದು. ನಿಮ್ಮ ಭೇಟಿಗೆ ಮುನ್ನ ತಿಳಿದುಕೊಳ್ಳಬೇಕಾದ ಈ ಅಗತ್ಯ ವಿಷಯಗಳನ್ನು ನೋಡೋಣ. ಮಹಾಕಾಳೇಶ್ವರ ಉಜ್ಜಯಿನಿ ದರ್ಶನ ಸಮಯಗಳು. ಪ್ರತಿದಿನ ದೇವಾಲಯವು ಭಕ್ತರಿಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಾಗಿಲು ತೆರೆದು ರಾತ್ರಿ ಹನ್ನೊಂದು ಗಂಟೆಗೆ ಮುಚ್ಚುತ್ತದೆ. ಆದಾಗ್ಯೂ ಗರ್ಭಗೃಹ ದರ್ಶನ ಸಮಯವು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದರವರೆಗೆ ಮತ್ತು ಸಂಜೆ ಆರರಿಂದ ರಾತ್ರಿ ಎಂಟರವರೆಗೆ ಮಾತ್ರ. ಮಹಾಕಾಳೇಶ್ವರ ವಿಐಪಿ ದರ್ಶನ ಟಿಕೆಟ್ ಬೆಲೆ ಇನ್ನೂರ ಐವತ್ತು ರೂಪಾಯಿ. ಸುಗಮ ದರ್ಶನಕ್ಕೆ ವಿಐಪಿ ದರ್ಶನ ಟಿಕೆಟ್ ಬುಕ್ ಮಾಡಲು ನಾವು ನಿಮಗೆ ಸೂಚಿಸುತ್ತೇವೆ. ಪ್ರಸಿದ್ಧ ಭಸ್ಮ ಆರತಿ ಬೆಳಗಿನ ಜಾವ ನಡೆಯುತ್ತದೆ. ಇದಕ್ಕಾಗಿ ನೀವು ಮುಂಗಡ ಬುಕಿಂಗ್ ಮಾಡಬೇಕಾಗುತ್ತದೆ. ಉಜ್ಜಯಿನಿ ಮಹಾಕಾಳೇಶ್ವರ ದೇವಸ್ಥಾನದ ಡ್ರೆಸ್ ಕೋಡ್. ಉಜ್ಜಯಿನಿಗೆ ನಿರ್ದಿಷ್ಟವಾದ ಡ್ರೆಸ್ ಕೋಡ್ ಇಲ್ಲ. ನೀವು ಸಾಧಾರಣವಾಗಿ ಮತ್ತು ಗೌರವಯುತವಾಗಿ ಉಡುಗೆ ತೊಡುವುದು ಉತ್ತಮ. ಭಸ್ಮಾರತಿಯ ವೇಳೆ ಪುರುಷರು ಧೋತಿ ಮತ್ತು ಮಹಿಳೆಯರು ಸೀರೆ ಅಥವಾ ಟ್ರೆಡಿಷನಲ್ ಉಡುಗೆ ಧರಿಸಬೇಕು. ವಸತಿ. ಉಜ್ಜಯಿನಿಯಲ್ಲಿ ಬಜೆಟ್ ಸ್ನೇಹಿ ಅತಿಥಿ ಗೃಹಗಳಿಂದ ಹಿಡಿದು ಐಷಾರಾಮಿ ಹೋಟೆಲ್ಗಳವರೆಗೆ ವಿವಿಧ ವಸತಿ ಆಯ್ಕೆಗಳಿವೆ. ಏಳ್ನೂರರಿಂದ ಎಂಟುನೂರು ರೂಪಾಯಿಗೆ ಉತ್ತಮ ಕೊಠಡಿಗಳು ದೇವಸ್ಥಾನದ ಹತ್ತಿರದ ಪರಿಸರದಲ್ಲೇ ಸಿಗುತ್ತದೆ. ಆದರೆ ವಿಶೇಷ ದಿನದಂದು ನಿಮ್ಮ ವಸತಿ ಸೌಕರ್ಯವನ್ನು ಮುಂಚಿತವಾಗಿ ಕಾಯ್ದಿರಿಸುವುದು ಉತ್ತಮ. ಪ್ರಧಾನ ಉತ್ಸವಗಳು.
ಮಹಾಶಿವರಾತ್ರಿ ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನವರಾತ್ರಿ ಈ ಸಂದರ್ಭದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ಶ್ರಾವಣ ಮಾಸ ಈ ತಿಂಗಳು ಭಕ್ತರ ಭಾರೀ ಪ್ರವಾಹ ಉಂಟಾಗುತ್ತದೆ. ಮಹಾಕಾಲ್ ಕಾರಿಡಾರ್ ಮಹಾಕಾಳೇಶ್ವರ ದೇವಾಲಯದ ಅಭಿವೃದ್ಧಿಯ ಭಾಗವಾಗಿ ಶ್ರೀ ಮಹಾಕಾಲ್ ಲೋಕ ಎಂಬ ಹೆಸರಿನಲ್ಲಿ ಈ ಕಾರಿಡಾರ್ ನಿರ್ಮಿಸಲಾಯಿತು. ಇದನ್ನು ಸುಮಾರು ಎಂಟುನೂರ ಐವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಇದು ಸುಮಾರು ಒಂಬೈನೂರು ಮೀಟರ್ ಉದ್ದವಿದ್ದು, ಇದರಲ್ಲಿ ದೇವಾಲಯದ ಪರಿಕ್ರಮಣದ ಮಾರ್ಗ, ಐತಿಹಾಸಿಕ ಶಿಲ್ಪಕಲೆಗಳು ಮತ್ತು ಆಧ್ಯಾತ್ಮಿಕ ದೃಶ್ಯಗಳ ಅಲಂಕಾರಗಳಿವೆ. ಕಾರಿಡಾರ್ನಲ್ಲಿ ನೂರ ಎಂಟು ಶಿವಲಿಂಗಗಳು, ಪೌರಾಣಿಕ ಕಥೆಗಳ ಶಿಲ್ಪಕಲೆಗಳು, ವಾಲ್ ಪೇಂಟಿಂಗ್ಸ್ ಮತ್ತು ಆಧ್ಯಾತ್ಮಿಕ ಸಂದೇಶ ಸಾರುವ ಶಿಲ್ಪಗಳಿವೆ. ಕಾರಿಡಾರ್ನಲ್ಲಿ ಶಿವಮಹಿಮೆ ಹಾಗೂ ಪೌರಾಣಿಕ ಕಥೆಗಳನ್ನು ವಿವರಿಸುವ ವಿವಿಧ ಶಿಲ್ಪಗಳು ಸ್ಥಾಪಿತವಾಗಿವೆ. ಶಿವತಾಂಡವ, ತ್ರಿಪುರಾಸುರ ಸಂಹಾರ, ಮಹಾಕಾಳೇಶ್ವರ ಲಿಂಗೋದ್ಭವ ಮುಂತಾದ ದೃಶ್ಯಗಳನ್ನು ಶಿಲ್ಪಗಳ ರೂಪದಲ್ಲಿ ನೋಡಬಹುದು. ಪೌರಾಣಿಕ ಕತೆ. ಒಮ್ಮೆ ಉಜ್ಜಯಿನಿಯಲ್ಲಿ ಋಷಿಗಳ ಸಮುದಾಯ ಶಿಬಿರವಿದ್ದು, ಅವರ ಮೇಲೆ ದೂಷಣ ಎಂಬ ರಾಕ್ಷಸನು ದಾಳಿ ನಡೆಸಿದ್ದನು. ಈ ವೇಳೆ ಶಿವನು ಮಹಾಕಾಳ ರೂಪದಲ್ಲಿ ಪ್ರತ್ಯಕ್ಷನಾಗಿ ರಾಕ್ಷಸನನ್ನ ಸಂಹರಿಸಿ ಶಿವನು ಇಲ್ಲಿ ಶಾಶ್ವತವಾಗಿ ನೆಲೆಸಿ ಭಕ್ತರಿಗೆ ಆಶೀರ್ವಾದ ನೀಡುವುದಾಗಿ ಪ್ರತಿಜ್ಞೆ ಮಾಡಿದನು. ಇದರಿಂದ ಈ ಜ್ಯೋತಿರ್ಲಿಂಗ ಮಹಾಕಾಳೇಶ್ವರ ಎಂದು ಪ್ರಸಿದ್ಧಿಯಾಯಿತು. ವಿಶೇಷತೆಗಳು. ದಕ್ಷಿಣಮುಖಿ ಲಿಂಗ. ಮಹಾಕಾಳೇಶ್ವರ ಲಿಂಗವು ಏಕೈಕ ದಕ್ಷಿಣಮುಖಿ ಜ್ಯೋತಿರ್ಲಿಂಗವಾಗಿದೆ. ಇದನ್ನ ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಭಸ್ಮಾರತಿ. ಪ್ರತಿದಿನ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆಯವರೆಗೆ ಭಸ್ಮಾರತಿ ನಡೆಯುತ್ತದೆ. ಆರತಿ ವೇಳೆ ಅಗ್ನಿ ಸಮಾಧಿಯ ಭಸ್ಮವನ್ನು ಲಿಂಗಕ್ಕೆ ಅರ್ಪಿಸುವ ಪ್ರಾಚೀನ ಆಚರಣೆ ಇದಾಗಿದೆ. ಈ ಪೂಜೆ ಹೆಚ್ಚಿನ ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡುತ್ತದೆ. ಈ ವಿಶಿಷ್ಟ ಪೂಜೆ ಶಿವನ ಮೃತ್ಯುಂಜಯ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ಭಸ್ಮಾರತಿ ದರ್ಶನಕ್ಕೆ ಪೂರ್ವ ನೋಂದಣಿ ಅಗತ್ಯವಿರುತ್ತದೆ. ಭಕ್ತರು ಸಾಮಾನ್ಯವಾಗಿ ರಾತ್ರಿ ಎರಡರಿಂದಲೇ ದೇಗುಲದ ಬಳಿ ಸೇರಿಕೊಳ್ಳುತ್ತಾರೆ. ಆರತಿ ಆರಂಭಕ್ಕೂ ಮೊದಲು ಶಿವಲಿಂಗವನ್ನ ಅಭಿಷೇಕ ಮಾಡಿ ಪೂಜಾ ವಿಧಾನಗಳನ್ನು ನೆರವೇರಿಸಲಾಗುತ್ತದೆ.
ಶೃಂಗಾರ ಮತ್ತು ಅಲಂಕಾರ. ಮಹಾಕಾಳೇಶ್ವರ ಲಿಂಗವನ್ನ ಪ್ರತಿದಿನ ವಿಭಿನ್ನ ಶೃಂಗಾರದಲ್ಲಿ ಅಲಂಕರಿಸಲಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ರಾತ್ರಿ ಮಹಾದೀಪಾರಾಧನೆ ನಡೆಯುತ್ತದೆ. ಕುಂಭಮೇಳದ ಕೇಂದ್ರ. ಉಜ್ಜಯಿನಿಯು ಕುಂಭಮೇಳ ನಡೆಯುವ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಹರಿದ್ವಾರ, ಪ್ರಯಾಗ, ನಾಸಿಕದಂತೆ ಇಲ್ಲಿಯೂ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತದೆ. ಲಕ್ಷಾಂತರ ಜನ ಸೇರುತ್ತಾರೆ. ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದ ಅಮೃತದ ಬಿಂದುಗಳು ಈ ನಾಲ್ಕು ಸ್ಥಳಗಳಲ್ಲಿ ಬಿದ್ದುದರಿಂದ ಪರ್ವಕಾಲದಲ್ಲಿ ಈ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಮುಕ್ತಿ ದೊರಕುವುದೆಂದು ಹೇಳುತ್ತಾರೆ. ಶಕ್ತಿಪೀಠ ಸಂಬಂಧ. ಉಜ್ಜಯಿನಿಯಲ್ಲಿರುವ ಹರಸಿದ್ಧಿ ದೇವಿ ಮಂದಿರವು ಐವತ್ತ ಒಂದು ಶಕ್ತಿಪೀಠಗಳಲ್ಲಿ ಒಂದು. ಇದು ಮಹಾಕಾಳೇಶ್ವರ ಕ್ಷೇತ್ರದ ಶಕ್ತಿಯೊಂದಿಗಿನ ಸಮೃದ್ಧ ಸಂಬಂಧವನ್ನು ಪ್ರತಿಬಿಂಬಿಸುತ್ತದೆ. ಈ ದೇವಾಲಯ ಶಾಂತಿ, ಆರೋಗ್ಯ ಮತ್ತು ಶಕ್ತಿಯ ಆರಾಧನೆಗೆ ಪ್ರಸಿದ್ಧವಾಗಿದೆ. ಕಾಳಸರ್ಪದೋಷ, ಪಿತೃದೋಷ ಮತ್ತು ಮರಣಶಾಂತಿ ಪೂಜೆಗಳಿಗಾಗಿ ಭಕ್ತರು ವಿಶೇಷವಾಗಿ ಮಹಾಕಾಳೇಶ್ವರನಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಉಜ್ಜಯಿನಿ ಪ್ರವಾಸಿ ಸ್ಥಳಗಳು. ಕಾಲಭೈರವ ದೇವಸ್ಥಾನ. ಭಕ್ತರಿಗೆ ಮತ್ತೊಂದು ಪವಿತ್ರ ಸ್ಥಳವೆಂದರೆ ಉಜ್ಜಯಿನಿಯಲ್ಲಿರುವ ಕಾಲಭೈರವ ಮಂದಿರ. ಜನರ ಆಳವಾದ ನಂಬಿಕೆಗಳಿಂದಾಗಿ ಈ ಮಂದಿರವು ಹಲವಾರು ವರ್ಷಗಳಿಂದ ಪ್ರವಾಸಿ ಆಕರ್ಷಣೆಯಾಗಿದೆ. ಭೈರವನಿಗೆ ಮೀಸಲಾಗಿರುವ ಈ ದೇವಾಲಯದಲ್ಲಿ ಭಕ್ತರು ಮದ್ಯವನ್ನ ಅರ್ಪಣೆ ಮಾಡುತ್ತಾರೆ. ಮಂಗಳನಾಥ ದೇವಾಲಯ. ಇದು ಮಂಗಳ ಗ್ರಹದ ಜನ್ಮಸ್ಥಳವೆಂದು ನಂಬಲಾಗುತ್ತದೆ. ಆಸ್ಟ್ರಾಲಜಿ ಪ್ರಿಯರಿಗೆ ವಿಶೇಷ ಸ್ಥಳ. ಮಂಗಳನಾಥ ದೇವಾಲಯವು ಉಜ್ಜಯಿನಿ ನಗರದ ಮತ್ತೊಂದು ಪ್ರಮುಖ ದೇವಾಲಯವಾಗಿದೆ. ಹರಸಿದ್ಧಿ ದೇವಾಲಯ ಶಕ್ತಿಪೀಠಗಳಲ್ಲಿ ಒಂದು. ದೀಪಮಾಲಿಕೆ ವ್ಯವಸ್ಥೆ ಇಲ್ಲಿಯ ಪ್ರಮುಖ ಆಕರ್ಷಣೆ. ಈ ದೇವಾಲಯವು ಕಲ್ಲಿನಿಂದ ಮಾಡಲ್ಪಟ್ಟಿದೆ ಮತ್ತು ಪ್ರಾಚೀನ ಭಾರತೀಯ ವಿನ್ಯಾಸ ಜಟಿಲತೆಗಳಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಗೋಪಾಲ ಮಂದಿರ ಸುಂದರ ಶಿಲಾಶಿಲ್ಪ ಹಾಗೂ ವೈಭವದ ರಜಪೂತ ಶೈಲಿಯ ಶ್ರೀಕೃಷ್ಣನ ದೇವಾಲಯ. ಉಜ್ಜಯಿನಿಯಲ್ಲಿರುವ ಗೋಪಾಲ್ ಮಂದಿರವು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದೆ. ಇದನ್ನು ದ್ವಾರಕಾಧೀಶ ದೇವಾಲಯ ಎಂದೂ ಕರೆಯುತ್ತಾರೆ. ಚಿಂತಾಮಣ ಗಣೇಶ. ಗಣೇಶನಿಗೆ ಅರ್ಪಿತವಾದ ಚಿಂತಾಮನ್ ಅಂದರೆ ಒತ್ತಡ ನಿವಾರಕ. ಗಣೇಶ ದೇವಾಲಯವು ಉಜ್ಜಯಿನಿಯ ಅತ್ಯಂತ ಹಳೆಯ ಗಣೇಶ ದೇವಾಲಯವಾಗಿದೆ. ಉದ್ವಿಗ್ನತೆಗಳನ್ನು ನಿವಾರಿಸಲು ಹೆಸರುವಾಸಿಯಾಗಿದೆ.
Sandipani Ashram ಇದು ಭಗವಾನ್ ಶ್ರೀಕೃಷ್ಣ ಅವರ ಬಾಲ್ಯದಲ್ಲಿ ಅಧ್ಯಯನ ಮಾಡಿದ ಸ್ಥಳವಾಗಿದೆ. ಪುರಾಣಗಳ ಪ್ರಕಾರ ಭಗವಾನ್ ಶ್ರೀಕೃಷ್ಣ ತನ್ನ ಸಹೋದರ ಬಲರಾಮ ಮತ್ತು ಆತನ ಗೆಳೆಯ ಸುಧಾಮನು ಸಂದೀಪನಿ ಮುನಿಗಳ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು. ಆಶ್ರಮವು ಈಗ ಒಂದು ದೇವಾಲಯದಂತೆ ಕಾಣುತ್ತಿದೆ ಮತ್ತು ಗುರು ಸಾಂದೀಪನಿಯವರ ಜೊತೆಗೆ ಕೃಷ್ಣ, ಬಲರಾಮ ಮತ್ತು ಸುಧಾಮರ ಮೂರು ವಿಗ್ರಹಗಳೂ ಇವೆ. ಶೇಷನಾಗವು ಇದರ ನೈಸರ್ಗಿಕ ರೂಪದಲ್ಲಿರುವ ಶಿವಲಿಂಗವೂ ಇದೆ. ರಾಮಘಾಟ್ ಉಜ್ಜಯಿನಿಯಲ್ಲಿರುವ ಪವಿತ್ರ ಘಾಟ್ಗಳಲ್ಲೊಂದು ಆಗಿದ್ದು, ಇದು ಶಿಪ್ರಾ ನದಿಯ ತೀರದಲ್ಲಿ ಇರುವ ಪ್ರಮುಖ ತೀರ್ಥಕ್ಷೇತ್ರವಾಗಿದೆ. ರಾಮ್ಘಾಟ್ ಪ್ರಖ್ಯಾತ ಕುಂಭಮೇಳ ನಡೆಯುವ ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ವಿಶ್ವಪ್ರಸಿದ್ಧ ಕುಂಭಮೇಳವನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದಕ್ಕೆ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಪ್ರತಿದಿನ ಸಂಜೆ ನಡೆಯುವಂತಹ ಶಿಪ್ರಾ ಆರತಿ ರಾಮ್ಘಾಟ್ನ ಪ್ರಮುಖ ಆಕರ್ಷಣೆಯಾಗಿದೆ. ಸಿದ್ಧವಟ ಘಾಟ್ ಉಜ್ಜಯಿನಿ. ಸಿದ್ಧವಟ ಘಾಟ್ ಉಜ್ಜಯಿನಿಯಲ್ಲಿರುವ ಪವಿತ್ರ ಸ್ಥಳವಾಗಿದ್ದು, ಮಹಾಕಾಳೇಶ್ವರ ದೇವಾಲಯದ ಹತ್ತಿರದ ಕ್ಷಿಪ್ರ ನದಿಯ ತೀರದಲ್ಲಿ ಇದೆ. ಇದು ಹಿಂದೂ ಪುರಾಣಗಳಲ್ಲಿ ಮಹತ್ವದ್ದಾಗಿದ್ದು, ವಿಶೇಷವಾಗಿ ಪಿತೃಕಾರ್ಯ ಅಂದರೆ ಶ್ರಾದ್ದ ತರ್ಪಣ ಮಾಡಲು ಪ್ರಸಿದ್ಧವಾಗಿದೆ. ಉಜ್ಜಯಿನಿ ಮಹಾಕಾಳೇಶ್ವರ ದೇವಾಲಯವು ಆಧ್ಯಾತ್ಮಿಕತೆಯ ಸಂಕೇತವಾಗಿ ನಿಂತಿದ್ದು, ವಾರ್ಷಿಕವಾಗಿ ಲಕ್ಷಾಂತರ ಭಕ್ತರನ್ನ ಆಕರ್ಷಿಸುತ್ತದೆ. ಇದರ ವಿಶಿಷ್ಟ ಲಕ್ಷಣಗಳು, ಶ್ರೀಮಂತ ಇತಿಹಾಸ ಮತ್ತು ಆಳವಾದ ಆಧ್ಯಾತ್ಮಿಕ ಮಹತ್ವವು ದೈವಿಕತೆಯೊಂದಿಗೆ ಆಳವಾದ ಸಂಪರ್ಕವನ್ನು ಬಯಸುವ ಯಾರಾದರೂ ಭೇಟಿ ನೀಡಲೇಬೇಕಾದ ತಾಣವಾಗಿದೆ. ನೀವು ಧರ್ಮನಿಷ್ಠ ಹಿಂದೂ ಆಗಿರಲಿ ಅಥವಾ ಕುತೂಹಲಕಾರಿ ಪ್ರಯಾಣಿಕರಾಗಿರಲಿ, ಮಹಾಕಾಳೇಶ್ವರ ದೇವಸ್ಥಾನವು ಒಂದು ಅನನ್ಯ ಮತ್ತು ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ಶಿವನ ಹೃದಯವನ್ನ ಅನ್ವೇಷಿಸಲು ಮತ್ತು ನಿಮ್ಮ ಸ್ವಂತ ಆತ್ಮದ ಆಳವನ್ನ ಅನ್ವೇಷಿಸಲು ನಿಮ್ಮನ್ನ ಆಹ್ವಾನಿಸುತ್ತದೆ. ಇದು ಉಜ್ಜಯಿನಿ ದೇವಸ್ಥಾನದ ಕಿರು ಮಾಹಿತಿ. ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾವುದಾದರೂ ಸಲಹೆಗಳು ಅಥವಾ ಪ್ರಶ್ನೆಗಳಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಕಾಲ್ ಕೆ ಭಿ ಕಾಲ್, ಜೈ ಮಹಾಕಾಲ್, ಹರ ಹರ ಮಹಾದೇವ.